ರಾಜ್ಯಮಟ್ಟದ ನೆಟ್ಬಾಲ್ ಪಂದ್ಯಾವಳಿಗೆ ವಿದ್ಯುಕ್ತ ಚಾಲನೆ. ಚಾಮರಾಜನಗರದ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಇಲಾಖೆ, ಜಿಲ್ಲಾ ನೆಟ್ಬಾಲ್ ಅಸೋಸಿಯೇಷನ್ ಇವರ ಸಂಯುಕ್ತಾಶ್ರಯದಲ್ಲಿ 14 ಮತ್ತು 17 ವರ್ಷದ ವಯೋಮಿತಿಯ ಬಾಲಕ ಬಾಲಕಿಯರ ರಾಜ್ಯಮಟ್ಟದ 3 ದಿನಗಳ ನೆಟ್ಬಾಲ್ ಪಂದ್ಯಾವಳಿಗೆ ಇಂದು ನಗರದಲ್ಲಿ ಚಾಲನೆ ದೊರೆತಿದೆ. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಇಂದಿನಿಂದ ಡಿಸೆಂಬರ್ 14ರವರೆಗೆ ನಡೆಯಲಿರುವ ನೆಟ್ಬಾಲ್ ಪಂದ್ಯಾವಳಿಗೆ ಚೂಡಾ ಅಧ್ಯಕ್ಷ ಮೊಹಮ್ಮದ್ ಅಸ್ಕರ್ ಮುನ್ನಾ ಅವರು ಚೆಂಡು ಎಸೆಯುವ ಮೂಲಕ ಚಾಲನೆಯನ್ನ ನೀಡಿದ್ದಾರೆ. ಕಾರ್ಯಕ್ರಮ ಉದ್ಘಾಟಿಸಿ ಅಧ್ಯಕ್ಷತೆ ವಹಿಸಿದ ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಮಾತನಾಡಿ, ನೆಟ್ಬಾಲ್ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡೆಯಾಗಿದ್ದು ಇದನ್ನ ಆಡುವುದೇ ಒಂದು ರೋಮಾಂಚನಕಾರಿ. 128 ವರ್ಷಗಳ ಹಿಂದೆ ಇಂಗ್ಲೆಂಡ್ನಲ್ಲಿ ಆರಂಭವಾಯಿತು. ನೆಟ್ಬಾಲ್ ಅಸೋಸಿಯೇಷನ್ ನಲ್ಲಿ 2 ಕೋಟಿ ಸದಸ್ಯರು ಇದ್ದಾರೆ ಎಂಬುದು ಗಮನಾರ್ಹ ಎಂದರು. ಜಿಲ್ಲಾ ಕೇಂದ್ರದಲ್ಲಿ ಆಯೋಜನೆಯಾಗಿರುವ ನೆಟ್ಬಾಲ್ ಪಂದ್ಯಾವಳಿಯಲ್ಲಿ ರಾಜ್ಯದ 25 ಜಿಲ್ಲೆಗಳಿಂದ 1200 ಕ್ರೀಡಾಪಟುಗಳು ಭಾಗವಹಿಸಿದ್ದಾರೆ. ಕ್ರೀಡಾ ಮನೋಭಾವದಿಂದ ಪಾಲ್ಗೊಂಡು ಉತ್ತಮ ಪ್ರದರ್ಶನ ನೀಡುವ ಮೂಲಕ ಕೀರ್ತಿ ತರಬೇಕೆಂದು ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಹಾರೈಸಿದ್ದಾರೆ. ಚೂಡಾ ಅಧ್ಯಕ್ಷರಾದ ಮೊಹಮ್ಮದ್ ಅಸ್ಕರ್ ಮುನ್ನಾ ಅವರು ಮಾತನಾಡಿ, ಗಡಿ ಜಿಲ್ಲೆ ಚಾಮರಾಜನಗರದಲ್ಲಿ ರಾಜ್ಯಮಟ್ಟದ ನೆಟ್ಬಾಲ್ ಪಂದ್ಯಾವಳಿ ಆಯೋಜನೆ ಮಾಡಿರುವುದು ಹೆಮ್ಮೆಯ ಸಂಗತಿ. ಆತಿಥ್ಯ ವಹಿಸಿರುವುದು ನಮ್ಮ ಜಿಲ್ಲೆಯಲ್ಲಿ ಕ್ರೀಡಾ ಸ್ಪರ್ಧಿಗಳಿಗೆ ಯಾವುದೇ ಕೊರತೆಯಾಗದಂತೆ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸಿಕೊಡಬೇಕು. ಕ್ರೀಡೆಯಲ್ಲಿ ಭಾಗವಹಿಸಿರುವ ಮಕ್ಕಳು ಸ್ಪರ್ಧಾ ಮನೋಭಾವದಿಂದ ಭಾಗವಹಿಸಬೇಕು ಎಂದರು. ಜಿಲ್ಲಾ ನೆಟ್ಬಾಲ್ ಅಸೋಸಿಯೇಷನ್ ಅಧ್ಯಕ್ಷರಾದ ಶ್ರೀನಿವಾಸ್ ಪ್ರಸಾದ್ ಮಾತನಾಡಿದ್ದಾರೆ. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮೋನಾರೋತ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ, ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾದ ಎಸ್ ಚಂದ್ರ ಪಾಟೀಲ್, ಡಯಟ್ ಪ್ರಾಂಶುಪಾಲರಾದ ಕಾಶಿನಾಥ್, ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿ ಆರ್ ಶಂಕರ್, ಜಿಲ್ಲಾ ನೆಟ್ಬಾಲ್ ಅಸೋಸಿಯೇಷನ್ ಗೌರವ ಅಧ್ಯಕ್ಷೆ ನರ್ಗಿಸ್ ಬಾನು, ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ವಿಶ್ವನಾಥ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಕೆ ಸುರೇಶ್ ಇತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಒಬ್ಬ ನಂಜುಂಡ ನಾಯಕ, PrajaPower TV, ಚಾಮರಾಜನಗರ.
ಕಾರ್ಯಕ್ರಮ ಇವತ್ತು ನಮ್ಮ ಜಿಲ್ಲೆನಲ್ಲಿ ಆಯೋಜನೆ ಆಗಿದೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಡಿಡಿಪಿಐ ಅವರ ಆಫೀಸು, ಬಿಇಒ ಅವರು ಮತ್ತೆ ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟ್, ಜಿಲ್ಲಾ ನೆಟ್ಬಾಲ್ ಅಸೋಸಿಯೇಷನ್, ಶ್ರೀನಿವಾಸ್ ಪ್ರಸಾದ್ ಅವರು ಸಹ ಇದ್ದಾರೆ. 14 ಮತ್ತು 17ನೇ ವರ್ಷ ವಯೋಮಿತಿಯ ಬಾಲಕ ಬಾಲಕಿಯರ ರಾಜ್ಯ ಮಟ್ಟದ ನೆಟ್ಬಾಲ್ ಪಂದ್ಯಾವಳಿ. ನೆಟ್ಬಾಲ್ ಬಗ್ಗೆ ನಾನು ಕೂಡ ತುಂಬಾ ತಿಳ್ಕೊಂಡಿರ್ಲಿಲ್ಲ. ಸೊ ಶ್ರೀನಿವಾಸ್ ಪ್ರಸಾದ್ ಅವರು ಒಂದ್ಸತಿ ಒಂದು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಕ್ ಬಂದಿದ್ರು. ನಮ್ದು ಒಂದು ಡಿಸ್ಟ್ರಿಕ್ಟ್ ನೆಟ್ಬಾಲ್ ಅಸೋಸಿಯೇಷನ್ ಇದೆ, ನೆಟ್ಬಾಲ್ಗೆ ತುಂಬಾ ಪೊಟೆನ್ಷಿಯಲ್ ಇದೆ ನಮ್ಮ ಜಿಲ್ಲೆನಲ್ಲಿ, ಏನಾದ್ರೂ ಮಾಡಬೇಕು ಅಂತ. ಅವ್ರ ಕಾರ್ಯಕ್ರಮಕ್ಕೆ ಹೋದ್ಮೇಲೆ ನನ್ಗೆ ಕೂಡ ಇದು ಇಷ್ಟು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕ್ರೀಡೆ ಅಂತ ನನ್ಗೆ ಕೂಡ ಗೊತ್ತಾಗಿದ್ದು. ನಾನು ಸ್ಪೋರ್ಟ್ಸ್ ನಲ್ಲಿ ಕೀನ್ ಇಂಟ್ರೆಸ್ಟ್ ತಗೊಳ್ತೀನಿ, ಒಲಿಂಪಿಕ್ಸ್ ಅಂತೂ ಮಿಸ್ ಮಾಡದೆ ನೋಡ್ತೀನಿ. ಅದಾದ್ರೂ ಕೂಡ ನನ್ಗೆ ಕೂಡ ನೆಟ್ಬಾಲ್ ಬಗ್ಗೆ ತುಂಬಾ ಕೇಳಿರುವಂತ ಒಂದು ಅನುಭವ ಬಿಟ್ರೆ ನನ್ಗೆ ಕೂಡ ಗೊತ್ತಿರ್ಲಿಲ್ಲ. ಸೊ ಇವತ್ತಿನ ದಿನ 1897, ಸುಮಾರು 128 ವರ್ಷಗಳ ಕಾಲ ಮುಂಚೆ ಯುಕೆ ನಲ್ಲಿ ನೆಟ್ ಬಾಲ್ ಶುರುವಾಗಿದ್ದು, ಕರೆಕ್ಟಾ? So world net ball association ಏನಿದೆ, ಅಲ್ಲಿ ಸುಮಾರು 2 ಕೋಟಿ ಮೆಂಬರ್ಸ್, ರಿಜಿಸ್ಟರ್ಡ್ ಮೆಂಬರ್ಸ್ ಇದ್ದಾರೆ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲಾ ದೇಶಗಳಲ್ಲೂ, ಹೆಚ್ಚು ಕಡಿಮೆ ಎಲ್ಲಾ ದೇಶಗಳಲ್ಲೂ ಈ ನೆಟ್ಬಾಲ್ ಕ್ರೀಡೆನ ಆಡ್ತಾರೆ. ತಾವು ಕೂಡ ನೋಡಿದ್ರಿ, ಉದ್ಘಾಟನೆ ಟೈಮಲ್ಲಿ ನಾವು ನೋಡಿದ್ವಿ, ಸ್ವಲ್ಪ ಬಾಸ್ಕೆಟ್ ಬಾಲ್ ರೀತಿ ಇರುತ್ತೆ, ಆದ್ರೂ ಕೂಡ ನೆಟ್ ಬಾಲ್ ಹೆಚ್ಚಾಗಿ ಹೆಣ್ಮಕ್ಳು ಕೂಡ ಒಂದು ನಿರ್ಭೀತರಾಗಿ ಒಂದು ಪಾರ್ಟಿಸಿಪೇಟ್ ಮಾಡುವಂಥದ್ದು, ಗಂಡ್ಮಕ್ಳು ಕೂಡ ಪಾರ್ಟಿಸಿಪೇಟ್ ಮಾಡುವಂಥದ್ದು, ತುಂಬಾ ರೋಮಾಂಚನಕಾರಿಯಾಗಿ ತುಂಬಾ ಒಂದು ಇಂಟ್ರೆಸ್ಟ್ ಇರುವಂತ ಒಂದು ಸ್ಪೋರ್ಟ್. ಸೊ ಅವತ್ತಿನ ದಿನ ಕಾರ್ಯಕ್ರಮದಲ್ಲಿ ಕೂಡ ಶ್ರೀನಿವಾಸ್ ಪ್ರಸಾದ್ ಅವರು ಹೇಳ್ತಾ ಇದ್ರು, ನಾವು ಒಂದು ಸ್ಟೇಟ್ ಲೆವೆಲ್ ಇವೆಂಟ್ ಮಾಡಬೇಕು, ನ್ಯಾಷನಲ್ ಲೆವೆಲ್ ಇವೆಂಟ್ ಮಾಡಬೇಕು ಅಂತ ಹೇಳಿ, I think ಒಂದ್ ವರ್ಷನೂ ಆಗಿಲ್ಲ ಅನ್ಸುತ್ತೆ. ಲೆಸ್ ದನ್ 1 ಇಯರ್ ನಲ್ಲಿ ನಮ್ಮ DDPI ಅವರು ಇರ್ಬೋದು, ನಮ್ಮ ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟ್, ಮತ್ತೆ ಶ್ರೀನಿವಾಸ್ ಪ್ರಸಾದ್ ಮತ್ತೆ ಅವರ ತಂಡ, ಮತ್ತೆ ಯಾರ್ಯಾರು ದೈಹಿಕ ಶಿಕ್ಷಕರು ಈ ಒಂದು ನೆಟ್ಬಾಲ್ ನ ಇವತ್ತಿನ ದಿನ ರಾಜ್ಯ ಮಟ್ಟದ ಕಾರ್ಯಕ್ರಮನ ಇಲ್ಲಿ ತರೋದಕ್ಕೆ ಪ್ರಯತ್ನ ಪಟ್ಟಿದ್ದೀರಿ. ವೈಯಕ್ತಿಕವಾಗಿ ಹಾಗೆ ಜಿಲ್ಲಾಡಳಿತ ಪರವಾಗಿ ಅಭಿನಂದನೆಗಳು ಹಾಗೆ ಧನ್ಯವಾದಗಳು. ತಮ್ಮೆಲ್ಲರ ಪರಿಶ್ರಮದಿಂದ ಒಂದು ಸ್ಟೇಟ್ ಲೆವೆಲ್ ಇವೆಂಟ್ ನಮ್ಮ ಒಂದು ಗಡಿ ಜಿಲ್ಲೆ ಚಾಮರಾಜನಗರದಲ್ಲಿ ನಡೀತಾ ಇದೆ. 4 ಡಿವಿಷನ್ ನಿಂದ ಎಷ್ಟೊಂದು ಜನ ಮಕ್ಕಳು ಬಂದಿದ್ದೀರಿ. ಸುಮಾರು 1200 ಕ್ರೀಡಾಪಟುಗಳು ಈ 3 ದಿನಗಳಲ್ಲಿ ಏನು ಕಾರ್ಯಕ್ರಮಗಳು, ಕ್ರೀಡಾ ಒಂದು ಆಕ್ಟಿವಿಟೀಸ್ ನಡೀತವೆ, ಸ್ಪರ್ಧೆಗಳು ನಡೀತವೆ, ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಮೂರನೇ ದಿನ ಬಹುಮಾನ ವಿತರಣೆ ಕೂಡ ಇರುತ್ತೆ. ಮೈಸೂರು ಮಕ್ಕಳು ಕೂಡ ತುಂಬಾ ಆಕ್ಟಿವ್ ಆಗಿ ಕಾಣಿಸ್ತಾ ಇದ್ರು. 4 ಕಲಬುರ್ಗಿ ಅಂತೂ CEO madam ಅವರು ಇದಕ್ಕೆ ಮುಂಚೆ ಕಲಬುರ್ಗಿನಲ್ಲಿ ಕೆಲಸ ಮಾಡಿ ಬಂದಿದ್ರಿಂದ ಕಲಬುರ್ಗಿ ಅವರು ಸಪೋರ್ಟ್ ಮಾಡ್ತಾ ಇರ್ಬೋದು. ಸೊ ಅದೇ ರೀತಿ ಚಿತ್ರದುರ್ಗ ಎಲ್ಲಿರುತ್ತೆ ಅಲ್ಲಿ ಕೂಡ ನಮ್ಮ SP ಅವ್ರು ಸಪೋರ್ಟ್ ಮಾಡ್ಬೋದು. ಬಟ್ ನಾವು ಕರ್ನಾಟಕದಲ್ಲಿ ಯಾವ ಮಕ್ಳು ಗೆದ್ರು ನಮ್ಮ ಮಕ್ಳು ಗೆದ್ದಂಗೆನೆ. ಸೊ ನಮ್ಮ ಮಕ್ಕಳು ಚೆನ್ನಾಗಿ ಆಟ ಆಡಿ ಇಲ್ಲೂ ಕೂಡ ಒಂದು 3 ದಿನ ಕಾಲ ಏನ್ ಇರ್ತೀರ, ಅದಕ್ಕೆ ಕೂಡ ತುಂಬಾ ಒಂದು ಕಾಳಜಿ ತೆಗೆದುಕೊಂಡು ನಾವು ಕೂಡ ವ್ಯವಸ್ಥೆಗಳನ್ನೆಲ್ಲ ಮಾಡಿದ್ದೀವಿ. ಡಿಪಾರ್ಟ್ಮೆಂಟ್ ನಲ್ಲಿರೋ ಆಫೀಸರ್ಸ್ ಪ್ರತಿಯೊಬ್ರು ಕೂಡ ಇದಕ್ಕೆ ಹಗಲು ರಾತ್ರಿ ಶ್ರಮಿಸಿ ಒಂದು ಕೆಲಸ ಮಾಡಿಸೋ ನಿಟ್ಟಿನಲ್ಲಿ ನಮ್ಮ ಚೆಲುವ ಚಾಮರಾಜನಗರಕ್ಕೆ ಯಾರೇ ಬಂದ್ರು ಕೂಡ ಅವರು ಬೇಜಾರ್ ಮಾಡ್ಕೊಂಡು ಹೋಗ್ಬಾರ್ದು, ಬಂದ ಮೇಲೆ ಒಂದು ಖುಷಿಯಿಂದ ಹೋಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಊಟದ್ದು ವಸತಿದು ವ್ಯವಸ್ಥೆ ಇರ್ಬೋದು, ಮತ್ತೆ ನಿಮ್ದು ಸ್ಪೋರ್ಟ್ಸ್ ರೂಲ್ಸ್ ಫೆಸಿಲಿಟೀಸ್ ಪ್ರತಿಯೊಂದು we have taken a lot of interest ಮಾಡಿಸಿದೀವಿ. ಈ ಒಂದು ನಮ್ದೇನ್ ಸ್ಪೋರ್ಟ್ಸ್ ಅರೇನಾ ಇದೆ, ಇದು ಕೂಡ ತುಂಬಾ ಡೆವಲಪ್ಮೆಂಟ್ ರಿಕ್ವೈರ್ಮೆಂಟ್ ಇದೆ ಖಂಡಿತ. ಅಪ್ ಟು 17 ಕ್ರೋರ್ಸ್ ಈ ಬಾರಿ ನಮ್ಗೆ ಬಜೆಟ್ ನಲ್ಲಿ ಕ್ಯಾಬಿನೆಟ್ ನಲ್ಲಿ 17 ಕೋಟಿವರೆಗೂ ಅನುದಾನಗಳು ನಮ್ಮ ಜಿಲ್ಲೆಗೆ ಕ್ರೀಡೆಗೋಸ್ಕರನೇ ಅಂತಾನೆ ಸಿಕ್ಕಿರುವಂತದ್ದು ನಮ್ಗೆಲ್ಲರಿಗೂ ಒಂದು ಒಳ್ಳೆ ವಿಷಯ. ಸೊ ಅದರಲ್ಲಿ ಇವರಾಗ್ಲೇ ಹೇಳ್ದಂಗೆ 2 ಕೋಟಿದೊಂದು Olympic international size swimming pool, ಅದಾದ ನಂತರ ಬೇರೆ ಒಂದಷ್ಟು ಡೆವಲಪ್ಮೆಂಟ್ಸ್ಗೆ ನಾವೀಗಾಗ್ಲೇ ಒಂದು ನೀಲಿ ನಕ್ಷೆ ತಯಾರಿಸ್ಕೊಂಡಿದ್ದೀವಿ. ತಡ ಆಗ್ತಾ ಇದೆ ಅಂತ ನಾನು ಸುರೇಶ್ ಅವ್ರಿಗೆ ವಾರಕ್ಕೆ 2 ಬಾರಿ ಫೋನ್ ಮಾಡಿ ಕೇಳ್ತಾ ಇರ್ತೀನಿ, ಏನಾಯ್ತು ಟೆಂಡರು ಅಂತ. ಅದಕ್ಕೆ ಸ್ಪೋರ್ಟ್ಸ್ ಕಮಿಷನರ್ ಚೇತನ್ ಸರ್ ಕೂಡ ಒಂದು ನಮ್ ರಿಕ್ವೆಸ್ಟ್ ಮೇರೆಗೆ ನಮ್ ಜಿಲ್ಲೆಗೆ ಬಂದು ವಿಸಿಟ್ ಮಾಡಿ ಅವರ ಟೆಕ್ನಿಕಲ್ ಟೀಮ್ ಇಂಜಿನಿಯರಿಂಗ್ ವಿಂಗ್ ಏನಿದೆ ಅವ್ರಿಗೆ ಕೂಡ ಫಾಸ್ಟ್ ಆಗಿ ಮಾಡಬೇಕು ಅಂತ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಇಂಪ್ಲಿಮೆಂಟೇಷನ್ ಸ್ಟೇಟ್ ನಿಂದ ಆಗ್ತಾ ಇರೋದ್ರಿಂದ ನಾವು ಕೂಡ ಅದೇ ಫಾಲೋ ಅಪ್ ನಲ್ಲಿ ಇದೀವಿ. ಖಂಡಿತ ಏನೊಂದು 2-3 ಇಯರ್ಸ್ ಅಷ್ಟರಲ್ಲಿ ಕೊಳ್ಳೇಗಾಲ ಇರ್ಬೋದು, ಗುಂಡ್ಲುಪೇಟೆ ಇರ್ಬೋದು, ನಗರ ಹೆಡ್ ಕ್ವಾರ್ಟರ್ಸ್, ಮತ್ತೆ ನಮ್ಮ ಎರಡು ತಾಲೂಕುಗಳು ಹನೂರು, ಯಳಂದೂರಿನಲ್ಲಿ. ಹನೂರಿನಲ್ಲಿ ಒಂದು ದೊಡ್ಡ ಸ್ಟೇಡಿಯಂ ಬರ್ತಾ ಇದೆ. ಕೊಳ್ಳೇಗಾಲದಲ್ಲೂ ಒಂದಷ್ಟು ಸ್ಪೋರ್ಟ್ಸ್ ಫೆಸಿಲಿಟಿ, ಇಂಡೋರ್ ಜಿಮ್ಮು ಮತ್ತೆ ಇನ್ಕಂಪ್ಲೀಟ್ ವರ್ಕ್ಸ್ಗೆ ಎಲ್ಲ ಅನುದಾನ ಕೊಟ್ಟಿದ್ದಾರೆ. ಸೊ ಕ್ರೀಡಾ ಮನೋಭಾವ ಎಲ್ಲರಲ್ಲಿ ಮೂಡ್ ಬರ್ಲಿ. ಇದೇ ರೀತಿ ನಾವು ಇವತ್ತು ರಾಜ್ಯ ಮಟ್ಟದ ನೆಟ್ ಬಾಲ್ ಆಯೋಜನೆ ಮಾಡಿದ್ದೀವಿ. ನೆಕ್ಸ್ಟ್ ಇಯರ್ ನಾವು ರಾಷ್ಟ್ರ ಮಟ್ಟದ್ದು ಮಾಡಬೇಕು, ಆ ನಂತರ ಇನ್ನೂ ಅಂತಾರಾಷ್ಟ್ರ ಮಟ್ಟದ್ದು ಕೂಡ ನಮ್ಮ ಕರ್ನಾಟಕದಲ್ಲಿ ಆಗ್ಬೇಕು ಅಂತ ಹಾರೈಸ್ತಾ, ತಾವೆಲ್ಲರನ್ನು ಖುಷಿಯಾಗಿ ಊಟ ಮಾಡ್ಕೊಂಡು ಓಡಾಡ್ಕೊಂಡು ಒಂದು 3 ದಿನ ಚೆನ್ನಾಗಿ ಕಳೀಲಿ. ಜೊತೆಗೆ ಆಟ ಕೂಡ ಚೆನ್ನಾಗಿ ಆಡಿ, ಸೋಲು ಗೆಲುವು ಇದ್ದೇ ಇರುತ್ತೆ. ಸೊ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ಈ ಒಂದು 3 ದಿನದ ಪಂದ್ಯಾವಳಿ may the best teams win ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಚಾಮರಾಜನಗರ ಜಿಲ್ಲೆಯ ಹೃದಯ ಭಾಗದಲ್ಲಿ ಇವತ್ತು ರಾಜ್ಯ ಸರ್ಕಾರ ಒಂದು ನೆಟ್ ಬಾಲ್ ಕಾರ್ಯಕ್ರಮನ ಚಾಮರಾಜನಗರಕ್ಕೆ ಕೊಟ್ಟಿರೋದು ವಿಶೇಷವಾಗಿ ಏನಂದ್ರೆ ನಮ್ಮ ಚಾಮರಾಜನಗರ ಜನತೆಯ ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ. ಈ ಸೌಭಾಗ್ಯಕ್ಕೆ ಈ ರೂಪುರೇಷ ಕೊಟ್ಟಂತ ಜಿಲ್ಲಾಧಿಕಾರಿಗಳಾಗ್ಲಿ ಹಾಗೂ ಕ್ರೀಡಾ ಇಲಾಖೆಯ ಅಧಿಕಾರಿಗಳಾಗ್ಲಿ ಇದಕ್ಕೆಲ್ಲ ಒತ್ತು ಕೊಟ್ಟು ಚಾಮರಾಜನಗರ ಜಿಲ್ಲೆಯನ್ನ ಯಶಸ್ವಿ ನಡೆಸಬೇಕು ಅಂತ ಅಧಿಕಾರಿಗಳು ಮಕ್ಕಳಲ್ಲಿ ಒಂದು ಕಾರ್ಯಕ್ರಮನ, ಇಡೀ ರಾಜ್ಯ ಮಟ್ಟದ ಕಾರ್ಯಕ್ರಮನ ಹಮ್ಮಿಕೊಂಡಿರೋದು ಚಾಮರಾಜನಗರ ಜನತೆಗೆ ಇವತ್ತು ವಿಶೇಷ ಹಬ್ಬ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ಬೋದು. ಯಾಕಂದ್ರೆ ಮಕ್ಕಳಲ್ಲಿ 14 ಮತ್ತು 17ನೇ ವರ್ಷದ ಒಂದು ವಯಸ್ಸು ಮಿತಿನ ಹಮ್ಮಿಕೊಂಡು ಈ ಕ್ರೀಡಾ ಕಾರ್ಯಕ್ರಮನ ಹಮ್ಮಿಕೊಂಡಿದೆ. ಇದರಲ್ಲಿ ಇವತ್ತು ನೆಟ್ ಬಾಲ್ ಕಾರ್ಯಕ್ರಮ ಅನ್ನೋದನ್ನ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ನಾವು ಪ್ರಾರಂಭಿಸಿದಾಗ, ನಾನು ಪ್ರಸಾದ್ ಎಲ್ಲ ಪ್ರಾರಂಭಿಸಿದಾಗ ನಾವೇ ಖಾಸಗಿಯಾಗಿ ಮಾಡ್ತಾ ಇದ್ವು. ಆದ್ರೂ ಸರ್ಕಾರದ ವತಿಯಿಂದ ಈ ಕಾರ್ಯಕ್ರಮ ಮಾಡಿರೋದನ್ನ ಬಹಳ ಯಶಸ್ವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ. ಏಕೆಂದ್ರೆ ಖಾಸಗಿ ಅವರು ಏನೇ ಮಾಡಿದ್ರು ಅದು ಯಶಸ್ವಿ ಆಗಲ್ಲ. ಸರ್ಕಾರದ ವತಿಯಿಂದ, ಇಲಾಖೆ ವತಿಯಿಂದ ಮಾಡಿದಾಗ ಅದು ಯಶಸ್ವಿ ಆಗಕ್ಕೆ ಒಂದು ಅವಕಾಶ ಆಗುತ್ತೆ. ಅದರಿಂದ ಈ ಕಾರ್ಯಕ್ರಮಕ್ಕೆ ಕನಿಷ್ಠ 1100 ಚಿಲ್ಲರೆ ಮಕ್ಕಳೇನೋ ಬಂದಿದ್ದಾರೆ 31 ಜಿಲ್ಲೆಯಿಂದ. ಅವರಿಗೆ ಎಲ್ಲ ಕಡೆ ಹಾಸ್ಟೆಲ್ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆ ಮತ್ತು ತಂಗಕ್ಕೆ ವ್ಯವಸ್ಥೆ ಮಾಡಿರುವಂತ ಜಿಲ್ಲಾ ಆಡಳಿತ ಮತ್ತು ಎಲ್ಲ ಇಲಾಖೆ ವತಿಯವರಿಗೆ ನಾನು ಹೇಳೋದೇನೆಂದ್ರೆ, ಆ ಮಕ್ಕಳನ್ನ ಯೋಗಕ್ಷೇಮ ನೋಡೋಣ ಅಂತದ್ದು ನಿಮ್ಮ ಕರ್ತವ್ಯ. ಹಾಗೆ ಈ ಕ್ರೀಡಾಕೂಟಕ್ಕೆ ಬಂದಿರೋಂತ ಮಕ್ಕಳಲ್ಲಿ ತೀರ್ಪುಗಾರರಾಗಿರೋ ಅಂತ ನಮ್ಮ ಇಲಾಖೆಯ ಅಧಿಕಾರಿಗಳು ನ್ಯಾಯಬದ್ಧವಾಗಿ, ಸಮಬದ್ಧವಾಗಿ ಮಕ್ಕಳನ್ನ ಯಾವುದೇ ತರ ಲೋಪದೋಷ ಇಲ್ಲದೆ ಆ ಮಕ್ಕಳನ್ನ ತೀರ್ಪು ಕೊಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕಿವಿ ಮಾತು ಹೇಳ್ತೀನಿ. ಯಾಕಂದ್ರೆ ಮಕ್ಕಳು ಬೇರೆ ಬೇರೆ ಬೆಳಗಾವಿಯಿಂದ ಕೂಡ ಹೆಚ್ಚು ಕಡಿಮೆ ಒಂದು 400-500 ಕಿಲೋಮೀಟರ್ ಬಂದಿದ್ದಾರೆ. ಬಹಳ ಉತ್ಸಾಹದಿಂದ ಈ ಕ್ರೀಡೆಯಲ್ಲಿ ಭಾಗಿಯಾಗಿ ನಾವು ಕೀರ್ತಿ ಪಟಾಕಿ ಆಡಿಸ್ಬೇಕು, ನಮ್ಮ ಜಿಲ್ಲೆಯದು, ನಮ್ಮ ಶಾಲೆ ನನ್ನ ಒಂದು ಯಶಸ್ವಿಯಾಗಿ ಬಂದಿರ್ತಾರೆ. ಅದರಿಂದ ತೀರ್ಪುಗಾರರು ಅದಕ್ಕೆ ಯಶಸ್ವಿಗೊಳಿಸ್ಬೇಕಾದ್ರೆ ಸಮಗ್ರವಾಗಿ ನ್ಯಾಯಬದ್ಧವಾಗಿ ಅದನ್ನ ತೀರ್ಪು ಕೊಟ್ಟಾಗ ಅದು ಒಳ್ಳೇದಾಗುತ್ತೆ. ಹಾಗೆ ಮಕ್ಕಳಲ್ಲಿ ನನ್ನ ಒಂದು ಮನವಿ, ಇವತ್ತಿನ ಸೋಲು ನಾಳಿನ ಗೆಲುವಾಗಬಹುದು. ನಾನು ಇವತ್ತು ಕ್ರೀಡಾಲಿ ಪಾರ್ಟಿಸಿಪೇಟ್ ಆಗ್ಬಿಟ್ಟು ಸೋತ್ಬಿಟ್ಟೆ, ನಾನು ಏನಪ್ಪ ಮಾಡ ಅಂತ ಟೀಮ್ನ ಯಾವುದೇ ತರ ಚಿಂತನೆ ಮಾಡದೆ ಇವತ್ತಿನ ಸೋಲು ನಾಳಿನ ಗೆಲುವು ದಿಕ್ಕಿನಲ್ಲಿ ಗುರಿ ಹಾಕಿಸಿ ತಾವು ಯಶಸ್ವಿಗೊಳಿಸ್ಕೊಂಡು ತಮ್ಮ ತಮ್ಮ ಜಿಲ್ಲೆಯಿಂದ ಬಂದಿರೋಂಥ ಮಕ್ಕಳಲ್ಲಿ ನನ್ನ ಮನವಿ ಏನಂದ್ರೆ, ತಾವು ಬಹಳ ಜಾಗೃತಿಯಿಂದ ಮತ್ತೆ ತಮ್ಮ ತಮ್ಮ ಜಿಲ್ಲೆಗೆ ಬಹಳ ಸುಗಮವಾಗಿ ಹೋಗ್ಲಿ ಅಂತ ನಾನು ಹಾರೈಸುತ್ತಾ, ಇಲಾಖೆಯವರು ಇವತ್ತಿನ ಈ ಕಾರ್ಯಕ್ರಮ 3 ದಿನ ಕಾರ್ಯಕ್ರಮ ಇದೆ, ಇಲಾಖೆಯವರಿಗೆ ಹೆಚ್ಚಿನ ಜವಾಬ್ದಾರಿ ಇದೆ ಮಕ್ಕಳನ್ನ ನೋಡ್ಕೊಳ್ಳುವಂಥದ್ದು. ಯಶಸ್ವಿಗೊಳಿಸಿ ನಮ್ಮ ಚಾಮರಾಜನಗರ ಜಿಲ್ಲೆಯ ಇಡೀ ರಾಜ್ಯ ಮಟ್ಟದಲ್ಲಿ ಕೀರ್ತಿ ಆಗ್ಲಿ ನಾನು ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗೂ ಮಾತಾಡ.